ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ದಿನ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶಾದ್ಯಂತ ಕುತೂಹಲ ಮೂಡಿಸಿದಂತ ದಿನ. ಒಂದು ಕಡೆಯಿಂದ ಮಹಾರಾಷ್ಟ್ರ, ಮತ್ತೊಂದು ಕಡೆಯಿಂದ ಜಾರ್ಖಂಡ್ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಇತ್ತು. ಆದ್ರೆ ಮಹಾರಾಷ್ಟ್ರ ಜಾರ್ಖಂಡ್ಗಿಂತ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಗಮನ ಸೆಳೆದಿದ್ದು ಮೂರು ಕ್ಷೇತ್ರ ವಿಧಾನಸಭಾ ಕ್ಷೇತ್ರಗಳ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆಯಾಗಿ ಇವತ್ತಿನ ಫಲಿತಾಂಶ ಹೊರಬಿದ್ದಿದೆ. ಈ ಫಲಿತಾಂಶವನ್ನ ಗಮನಿಸ್ತಾ ಇದ್ದಾಗ ಮಾಧ್ಯಮದವರನ್ನ ಸೇರಿದಂತೆ, ಸಾಕಷ್ಟು ರಾಜಕೀಯ ವಿಶ್ಲೇಷಕರನ್ನ ಸೇರಿದಂತೆ, ಒಂದಷ್ಟು ರಾಜಕೀಯ ಪಂಡಿತರನ್ನ ಸೇರಿದಂತೆ ಎಲ್ಲರೂ ಕೂಡ ವಿಶ್ಲೇಷಣೆಯನ್ನ ಮಾಡುವಲ್ಲಿ, ಹೀಗೆ ಆಗುತ್ತೆ ಅಂತ ಗೆಸ್ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಬಹುತೇಕ ಎಲ್ಲರ ಲೆಕ್ಕಾಚಾರ ನಮ್ಮ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಹೇಗಿತ್ತು ಅಂದ್ರೆ, ಆ ಮೂರು ಕ್ಷೇತ್ರಗಳು ಕೂಡ ಒಂದೊಂದು ಪಕ್ಷದ ಪಾಲಾಗುತ್ತೆ ಅಂತ. Channapatna ಜೆಡಿಎಸ್ ಪಾಲಾಗುತ್ತೆ, ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪಾಲಾಗುತ್ತೆ. ಸಂಡೂರು ಕಾಂಗ್ರೆಸ್ ಪಾಲಾಗುತ್ತೆ. ಅದೇ ರೀತಿಯಾಗಿ ಶಿಗ್ಗಾವಿ ಆರಾಮಾಗಿ ಅದು ಬಿಜೆಪಿ ಪ್ಲಸ್ ಜೆಡಿಎಸ್ ಮೈತ್ರಿಯ ಪಾಲಾಗುತ್ತೆ ಅಂತ ಲೆಕ್ಕಾಚಾರವನ್ನ ಹಾಕಿದವರೇ ಜಾಸ್ತಿ. ಆದರೆ ಈ ಫಲಿತಾಂಶ ಎಲ್ಲವನ್ನೂ ಕೂಡ ಉಲ್ಟಾ ಪಲ್ಟಾ ಮಾಡಿದೆ. ಜೊತೆಗೆ ಒಂದು ಸಂಸ್ಥೆ ಎಕ್ಸಿಟ್ ಪೋಲ್ ಭವಿಷ್ಯವನ್ನು ಕೂಡ ನೋಡಿದಿತ್ತು. ಆ ಎಕ್ಸಿಟ್ ಪೋಲ್ನ ಭವಿಷ್ಯವೂ ಕೂಡ ಸುಳ್ಳಾಗಿದೆ. ಮೂರು ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದುಕೊಳ್ಳುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಇದೊಂದು ರೀತಿಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ಗೆ ತೀವ್ರ ಮುಖಭಂಗ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕಾಂಗ್ರೆಸ್ನ ವಿರುದ್ಧ ಸಾಕಷ್ಟು ಅಸ್ತ್ರಗಳಿದ್ದರೂ ಕೂಡ, ಸಾಕಷ್ಟು ಬ್ರಹ್ಮಾಸ್ತ್ರಗಳಿದ್ದರೂ ಕೂಡ ಜೆಡಿಎಸ್ ಮತ್ತೆ ಬಿಜೆಪಿಗೆ ಗೆಲುವನ್ನ ಸಾಧಿಸೋಕೆ ಸಾಧ್ಯ ಆಗಿಲ್ಲ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಆರಂಭದಲ್ಲಿ ಸದ್ದು ಮಾಡಿದ್ದು ವಾಲ್ಮೀಕಿ ಹಗರಣ, ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತು. ಮೂಡ ಹಗರಣ ಎಲ್ಲಿಯವರೆಗೆ ಅಂದ್ರೆ ಒಂದು ರಾಜ್ಯದ ಮುಖ್ಯಮಂತ್ರಿಯ ಬುಡಕ್ಕೆ ಬಂದು ಬಿಡ್ತು, ಏನ ಬೇಕಾದ್ರೂ ಆಗಬಹುದು ಎನ್ನುವ ಹಂತಕ್ಕೆ ಬಂದು ಬಿಡ್ತು. ಸಿಎಂ ಇನ್ನೇನ್ ರಾಜೀನಾಮೆ ಕೊಡಬೇಕು ಎನ್ನುವಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಅದಾದ ಬಳಿಕ ವಕ್ಫ್ ಕಾಂಟ್ರವರ್ಸಿ ಪ್ರತಿ ಜಿಲ್ಲೆ ಜಿಲ್ಲೆಗೂ ಕೂಡ ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಗಿತ್ತು. ಜೊತೆಗೆ ಬೇರೆ ಬೇರೆ ಒಂದಷ್ಟು ಕಾಂಟ್ರವರ್ಸಿಗಳು, ಬೇರೆ ಬೇರೆ ಹಗರಣ ಇದೆಲ್ಲವೂ ಕೂಡ ಸದ್ದು ಮಾಡ್ತು. ಆದರೆ ಆ ಹಗರಣಗಳೆಲ್ಲವೂ ಕೂಡ ನನ್ನ ಪ್ರಕಾರ ಈ ಫಲಿತಾಂಶವನ್ನು ಗಮನಿಸ್ತಾ ಇದ್ರೆ ಮಾಧ್ಯಮಗಳಲ್ಲಿ ಸದ್ದು ಮಾಡಿದ್ದು ಬಿಟ್ರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಮಟ್ಟಿಗೆ ಸದ್ದು ಮಾಡಿದ್ದು ಬಿಟ್ರೆ ಜನರವರೆಗೆ ಆ ಹಗರಣಗಳನ್ನ ತಲುಪಿಸುವಲ್ಲಿ ಬಿಜೆಪಿ ಅದೇ ರೀತಿಯಾಗಿ ಜೆಡಿಎಸ್ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ ಅಂತ ಕಾಣುತ್ತೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳಿತ್ತಲ್ಲ, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು, ಆ ಗ್ಯಾರಂಟಿ ಯೋಜನೆಗಳು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ನೂರ ಮೂವತ್ತ ಐದು ಸ್ಥಾನ ಗೆಲ್ಲುವಂತೆ ಮಾಡಿತ್ತು ಅಥವಾ ದಡ ಸೇರುವಂತೆ ಮಾಡಿತ್ತಲ್ಲ. ಆ ಗ್ಯಾರಂಟಿ ಯೋಜನೆಗಳಿಗೆ ಬಿಜೆಪಿ ಮತ್ತೆ ಜೆಡಿಎಸ್ಗೆ ಸಿಕ್ಕ ಬ್ರಹ್ಮಾಸ್ತ್ರಗಳಿತ್ತಲ್ಲ, ಒಂದಷ್ಟು ಹಗರಣಗಳ ಸಾಲು, ಅದು ಟಕ್ಕರ್ ಕೊಡುವಲ್ಲಿ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ. ಈಗ ಒಂದೊಂದು ವಿಧಾನಸಭಾ ಕ್ಷೇತ್ರವನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ Channapatna ವಿಧಾನಸಭಾ ಕ್ಷೇತ್ರ. ನಾನು ಕೂಡ ಆ ಗ್ರೌಂಡ್ಗೆ ಹೋಗಿದ್ದೆ, ನಾನು ಕೂಡ ಅಲ್ಲಿ ಒಂದಷ್ಟು ಜನರನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡಿದ್ದೆ. ಆಗಲೇ ಒಂದಷ್ಟು ಡೌಟ್ ಬರ್ತಾ ಇತ್ತು, Channapatna ಏನ್ ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ ಅಂತ. ಯಾಕಂದ್ರೆ ಬಹುತೇಕರು ನಿಖಿಲ್ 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 ಎನ್ನುವಂತ ಮಾತನ್ನು ಹೇಳ್ತಾ ಇದ್ರಲ್ಲ, ಆದ್ರೂ ಅಲ್ಲೊಂದು ಅಷ್ಟು ಕಡೆ ಡೌಟ್ ಇತ್ತು, ಏನ್ ಬೇಕಾದ್ರೂ ಆಗಬಹುದು ಅಂತ. ಅದೇ ರೀತಿಯಾಗಿ ಇದೀಗ ಫಲಿತಾಂಶ ಬಂದ ಹಾಗೆ ಕಾಣಿಸ್ತಾ ಇದೆ. ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಒಂದು ಕಡೆ Channapatna ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡೂ ಕಡೆಯವರು ಕೂಡ ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. Cp Yogeshwar ಕೊನೆಯ ಕ್ಷಣದಲ್ಲಿ ಟಿಕೆಟ್ ಸಿಕ್ಕಿಲ್ಲ ಎನ್ನುವಂತ ಮುನಿಸಿನಿಂದಾಗಿ ಕಾಂಗ್ರೆಸ್ ಕಡೆಗೆ ಬಂದ್ರು. ಈಗ ಒಂದಷ್ಟು ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ, Cp Yogeshwar ಅವರಿಗೆ ಕುಮಾರಸ್ವಾಮಿ ಹಠ ಪ್ರತಿಷ್ಠೆ ಎಲ್ಲವನ್ನೂ ಕೂಡ ಬಿಟ್ಟು ಆ ಸ್ಥಾನವನ್ನೇನಾದ್ರೂ ಬಿಟ್ಟು ಕೊಟ್ಟಿದ್ರೆ ಅದು ಆರಾಮಾಗಿ ಮೈತ್ರಿ ಪಕ್ಷದ ಗೆಲುವಾಗ್ತಾ ಇತ್ತು. ಆದ್ರೆ ಕುಮಾರಸ್ವಾಮಿ ಅವರ ಹಠ, ಮಗನನ್ನ ಏನಾದ್ರೂ ಮಾಡಿ ಶಾಸಕನನ್ನಾಗಿ ಮಾಡಲೇಬೇಕು ಎನ್ನುವಂತ ಅವರ ಆಕಾಂಕ್ಷೆ ಅಥವಾ ಅವರ ಆಸೆ ಇವತ್ತು ಮೈತ್ರಿ ಪಕ್ಷಕ್ಕೆ ಒಂದು ಸ್ಥಾನವನ್ನ ಕಳೆದುಕೊಳ್ಳುವಂತಾಗ ಮಾಡಿಬಿಟ್ಟಿದೆ ಅಂತ ಹೇಳಿ. ಅವತ್ತೇನಾದ್ರೂ ಕುಮಾರಸ್ವಾಮಿ ಸ್ವಲ್ಪ ತ್ಯಾಗದ ಮನಸ್ಥಿತಿಯಲ್ಲಿ ಇದ್ದಿದ್ರೆ ಅಥವಾ ತ್ಯಾಗದ ಮನೋಭಾವವನ್ನ ಹೊಂದಿದ್ರೆ ಇವತ್ತು ಹಾಗಾಗ್ತಿರ್ಲಿಲ್ಲ ಅಂತ ಹೇಳಿ. ಯಾಕಂದ್ರೆ ಅಲ್ಲೇನಾದ್ರೂ ಮೈತ್ರಿ ಪಕ್ಷದ ಅಭ್ಯರ್ಥಿ Cp Yogeshwar ಆಗಿದ್ರೆ ಕಾಂಗ್ರೆಸ್ಗೆ ಹೇಳಿಕೊಳ್ಳುವಂತ ಕ್ಯಾಂಡಿಡೇಟ್ ಇರ್ತಾ ಇರ್ಲಿಲ್ಲ, ಅಥವಾ ಕಾಂಗ್ರೆಸ್ಗೆ ಬಹಳ ಟಫ್ ಆಗ್ಬಿಡ್ತಿತ್ತು. ಯಾಕಂದ್ರೆ Cp Yogeshwar ಆ ಭಾಗದಲ್ಲಿ ಅಷ್ಟರ ಮಟ್ಟಿಗೆ ಸ್ವಂತ ವರ್ಚಸ್ಸನ್ನ ಬೆಳೆಸ್ಕೊಂಡು ಬಿಟ್ಟಿದ್ದಾರೆ, ಸ್ವಂತ ವರ್ಚಸ್ಸನ್ನ ಹೊಂದಿರುವಂತಹ ನಾಯಕ. ಇದು ಇದೀಗ ಮೈತ್ರಿ ಪಕ್ಷಕ್ಕೆ ಅಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಕೊಡ್ತು. ಮೊದಲು ಮೈತ್ರಿ ಪಕ್ಷಕ್ಕೆ ಚನ್ನಪಟ್ಟಣದಲ್ಲಿ ಹಿನ್ನಡೆ ಆಗಿದ್ದು Cp Yogeshwar ಅವರನ್ನ ಕಾಂಗ್ರೆಸ್ಗೆ ಹೋಗುವಂತೆ ಮಾಡಿದ್ದು. ಆದ್ರೆ ಇನ್ನೊಂದಷ್ಟು ಲೆಕ್ಕಾಚಾರದ ಪ್ರಕಾರ Cp Yogeshwar ಅದಾಗಲೇ ಮೂರ್ನಾಲ್ಕು ತಿಂಗಳ ಹಿಂದೆಯೇ ಕಾಂಗ್ರೆಸ್ ಹೋಗುವಂತ ಮನಸ್ಸನ್ನ ಮಾಡಿದ್ರು. ಟಿಕೆಟ್ ಕೊಟ್ಟರು ಕೊಡದೆ ಇದ್ದರೂ ಕೂಡ ಕಾಂಗ್ರೆಸ್ಗೆ ಹೋಗುವ ಕಡೆ ಒಂದು ಹೆಜ್ಜೆಯನ್ನ ಇಟ್ಟು ಬಿಟ್ಟಿದ್ರು ಅಂತ ಒಳಗೊಳಗೆ ಏನಾಗಿತ್ತೋ ಗೊತ್ತಿಲ್ಲ. ಆದ್ರೆ ಇಂಥದ್ದೊಂದು ವಿಶ್ಲೇಷಣೆ ಇದೀಗ ನಡೀತಾ ಇದೆ. ಹಾಗಾದ್ರೆ ಚನ್ನಪಟ್ಟಣದಲ್ಲಿ ಏನಾಯ್ತು, ಈ ಫಲಿತಾಂಶವನ್ನ ಗಮನಿಸ್ತಾ ಹೋಗೋದಾದ್ರೆ ಈ ಜಮೀರ್ ಅಹಮದ್ ಹೇಳಿಕೆಯವರೆಗೂ ಕೂಡ ಮಾಧ್ಯಮಗಳಲ್ಲಿ ಯಾವ ರೀತಿ ವಿಶ್ಲೇಷಣೆ ಬರ್ತಾ ಇತ್ತು ಅಂದ್ರೆ ನೆಕ್ ಟು ನೆಕ್ ಫೈಟ್ ಇದೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ. ನಾನು ಒಂದು ಅನಾಲಿಸಿಸ್ ಅನ್ನ ಮಾಡಿದ್ದೆ, ನಿಮ್ಮ ಮುಂದೆ ಇಟ್ಟಿದ್ದೆ, ಅಲ್ಲಿ ಸಾಕಷ್ಟು ವಿಚಾರವನ್ನ ಹೇಳಿದ್ದೆ. ನನ್ನ ಅಂದಾಜು ಕೂಡ ಹಾಗೆ ಆಗಿತ್ತು, ಇದನ್ನು ಯಾರಿಗೆ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳಿ ಬಹುತೇಕರು ಹಾಗೆ ಹೇಳ್ತಾ ಇದ್ರು. ಆದ್ರೆ ಜಮೀರ್ ಅಹಮದ್ ಹೇಳಿಕೆ ಬರ್ತಾ ಇದ್ದ ಹಾಗೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸುದ್ದಿಯಾಗಿದ್ದೇನಪ್ಪಾ ಅಂದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಗೆಲುವನ್ನ Cp Yogeshwar ಉಡುಗೊರೆಯಾಗಿ ಕೊಟ್ಟು ಬಿಟ್ರು ಅಥವಾ ಉಡುಗೊರೆಯಾಗಿ ಕೊಡುವಂತೆ ಜಮೀರ್ ಅಹಮದ್ ಮಾಡಿಬಿಟ್ರು, ನಿಖಿಲ್ ಕುಮಾರಸ್ವಾಮಿಗೆ ಇದು ಬಹಳ ಆರಾಮಾದಂತ ಗೆಲುವು ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ವಿಶ್ಲೇಷಣೆ ಮಾಡಿದ್ರು. ಆದರೆ ಈ ಫಲಿತಾಂಶವನ್ನ ಗಮನಿಸ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇಲ್ಲಾದಂಥದ್ದು ಏನಪ್ಪಾ ಅಂದ್ರೆ ಜಮೀರ್ ಅಹಮದ್ ಹೇಳಿಕೆ ಕೇವಲ ಮಾಧ್ಯಮಗಳಲ್ಲಿ ಸುದ್ದಿ ಆಯ್ತು, ಮಾಧ್ಯಮಗಳಲ್ಲಿ ಸದ್ದು ಮಾಡ್ತು ಬಿಟ್ರೆ ಗ್ರೌಂಡ್ ಲೆವೆಲ್ಗೆ ಅದು ರೀಚ್ ಆಗ್ಲಿಲ್ಲ. ಜನ ಆ ಜಾತಿ, ಧರ್ಮ, ಕುಮಾರಸ್ವಾಮಿ ಮೇಲಿನ ಪ್ರೀತಿ, ಮತ್ತೊಂದು ಮಗದೊಂದು ಯಾವುದರ ಕಡೆಗೂ ಕೂಡ ಗಮನವನ್ನ ಕೊಟ್ಟ ಹಾಗೆ ಕಾಣಿಸ್ತಾ ಇಲ್ಲ. ಇದು ಫಸ್ಟ್. ಮತ್ತೊಂದು ಜಮೀರ್ ಅಹಮದ್ ಹೇಳಿಕೆ ಯಾಕೋ ಪ್ಲಸ್ ಆದ ರೀತಿಯಲ್ಲ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಏನಾಗಿತ್ತು ಅಂದ್ರೆ ಕಳೆದ ಚುನಾವಣೆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಹಾಗೆ Cp Yogeshwar ನಡುವೆ ನೆಕ್ ಟು ನೆಕ್ ಫೈಟ್ ನಡೆದು Cp Yogeshwar ಹದಿನೈದು ಸಾವಿರ ಮತಗಳಿಂದ ಸೋಲನ್ನು ಕಾಣ್ತಾರೆ. ಆಗ ಕುಮಾರಸ್ವಾಮಿ ಗೆಲುವಿಗೆ ಕಾರಣ ಆಗಿದ್ದೇನಪ್ಪಾ ಅಂದ್ರೆ ಮುಸ್ಲಿಮರ ಮತಗಳು. ಮುಸ್ಲಿಮರ ಮತಗಳು ಬಹಳ ದೊಡ್ಡ ಮಟ್ಟಿಗೆ ಆಗ ಕುಮಾರಸ್ವಾಮಿಗೆ ಲಾಭವನ್ನ ತಂದುಕೊಟ್ಟು ಬಿಟ್ಟಿತ್ತು. ಆದರೆ ಈ ಬಾರಿ ಜೆಡಿಎಸ್ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಂತಹ ಕಾರಣಕ್ಕಾಗಿ, ಜೊತೆಗೆ ಕುಮಾರಸ್ವಾಮಿ ಇತ್ತೀಚೆಗೆ ಹೇಗಾಗ್ಬಿಟ್ಟಿದ್ದಾರೆ ಅಂದ್ರೆ ನೇರವಾಗಿ ಎಲ್ಲೂ ಕೂಡ ಬಿಜೆಪಿಯ ಹಿಂದುತ್ವ ಸಿದ್ಧಾಂತದ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಗಮನಿಸಿದಾಗ ಹಿಂದುತ್ವದ ಸಿದ್ಧಾಂತವನ್ನ ತೀರಾ ಅಪ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಕುಮಾರಸ್ವಾಮಿ ಅವರಿಂದ ಮುಸ್ಲಿಂ ಮತಗಳು ದೂರ ಆಗಿ ಆ ಮುಸ್ಲಿಂ ಮತಗಳು ಯೋಗೇಶ್ವರ್ ಪರವಾಗಿ ಒಗ್ಗಟ್ಟಾದ ಹಾಗೆ ಕಾಣಿಸ್ತಾ ಇದೆ, ಅಥವಾ ಯೋಗೇಶ್ವರ್ ಪರವಾಗಿ ಕ್ರೋಢೀಕರಣಗೊಂಡ ಹಾಗೆ ಕಾಣಿಸ್ತಾ ಇದೆ. ಈ ಇವತ್ತಿನ ರಿಸಲ್ಟ್ ಅನ್ನ ಗಮನಿಸಿದಾಗ ಹಾಗೆ ಅನಿಸ್ತಾ ಇದೆ. Channapatna ಟೌನ್ ಪ್ಲಸ್ ಮುಸ್ಲಿಮರ ಮತಗಳು ಇದೆಲ್ಲವೂ ಕೂಡ ಯೋಗೇಶ್ವರ್ ಅವರಿಗೆ ದಂಡಿ ದಂಡಿಯಾಗಿ ಹೋಗೋಗಿದೆ. ಹಾಗೆ ಕುಮಾರಸ್ವಾಮಿ ಅವರ ವಿರುದ್ಧದ ಹೇಳಿಕೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತಲ್ಲ ಜಮೀರ್ ಅಹಮದ್ರದ್ದು, ಆ ಹೇಳಿಕೆಯಿಂದ ಒಕ್ಕಲಿಗರ ಮತ ಕ್ರೋಢೀಕರಣ, ಒಕ್ಕಲಿಗರ ಮತ ಒಗ್ಗಟ್ಟು ಮತ್ತೊಂದು ಕೇವಲ ಮಾಧ್ಯಮಗಳ ವಿಶ್ಲೇಷಣೆ ಅಷ್ಟೇ. ಒಕ್ಕಲಿಗರ ಮತ ಕ್ರೋಢೀಕರಣ ಆಗ್ಲಿಲ್ಲ, ಒಗ್ಗ ಒಕ್ಕಲಿಗರ ಮತ ಒಗ್ಗಟ್ಟು ಅಂಥದ್ದು ಮತ್ತೊಂದು ಏನೂ ಕೂಡ ಆಗಲಿಲ್ಲ ಅನ್ನೋದು ಈ ರಿಸಲ್ಟ್ ಬಹಳ ಸ್ಪಷ್ಟವಾಗಿ ಬಹಳ ಖಚಿತವಾಗಿ ಹೇಳ್ತಾ ಇರೋದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಅಂದ್ರೆ ಮಾಧ್ಯಮಗಳ ವಿಶ್ಲೇಷಣೆ ಬೇರೆ ನಡೆಯುತ್ತೆ, ಗ್ರೌಂಡ್ ಅಲ್ಲಿ ಜನ ಬೇರೆ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಹಾಗಾದ್ರೆ ಏನು Cp Yogeshwar ಅವರ ಗೆಲುವಿಗೆ ಪ್ರಮುಖವಾದಂತ ಕಾರಣ? ಒಂದು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆಡಳಿತ ಪಕ್ಷ ಕಾಂಗ್ರೆಸ್ ಇದೆ, ಅದು ಸಹಜವಾಗಿ ಪ್ಲಸ್ ಆಗಿರುತ್ತೆ. D K Shivakumar, D K Suresh, Siddaramaiah ಹೀಗೆ ದಂಡಿ ದಂಡಿಯಾಗಿ ಪ್ರಚಾರಕ್ಕೆ ಹೋದ್ರು. ಅವರೆಲ್ಲರೂ ಕೂಡ ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು, ಅದು ಕೂಡ ಪ್ಲಸ್ ಆಯ್ತು. ಕಾಂಗ್ರೆಸ್ನ ಗ್ಯಾರಂಟಿಯು ಕೂಡ ಬಹಳ ದೊಡ್ಡ ಮಟ್ಟಿಗೆ ಹೆಲ್ಪ್ ಆಗ್ಬಿಟ್ಟಿದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಕಾಂಗ್ರೆಸ್ನ ಗ್ಯಾರಂಟಿ ಬಹಳ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗಿದೆ, ಅದು ಕೂಡ ಹೌದು. ಅದಕ್ಕೂ ಮೀರಿ ಜನ ಈ ಬಾರಿ ಅಭಿವೃದ್ಧಿಯ ಕಡೆ ಸ್ವಲ್ಪ ಮಟ್ಟಿಗೆ ಯೋಚನೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ನಾನು Cp Yogeshwar ಹಾಗೆ ನಿಖಿಲ್ ಕುಮಾರಸ್ವಾಮಿ ಯಾರು ಗೆಲ್ತಾರೆ, ಯಾರು ಏನ್ ಕೆಲಸ ಮಾಡಿದ್ದಾರಂತ ಒಂದು ಜನರ ಹತ್ರ ಮೈಕ್ ಇಟ್ಕೊಂಡು ಹೋಗಿ ಕೇಳಿದಾಗ Cp Yogeshwar ಅವರ ಪರ ವಿರುದ್ಧವಾಗಿ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದವ್ರು ತೀರಾ ಕಡಿಮೆ. ಕುಮಾರಸ್ವಾಮಿಗಾದ್ರೂ ಬಾಯಿಗೆ ಬಂದಂಗೆ ಬೈತಾ ಇದ್ರು. ಕುಮಾರಸ್ವಾಮಿ ನಮ್ಮಿಂದ ಗೆದ್ದು ಮುಖ್ಯಮಂತ್ರಿ ಆದ್ರು, ಈ ಕಡೆ ತಲೆ ಹಾಕ್ಲಿಲ್ಲ, ಏನು ಕೆಲಸ ಮಾಡ್ಲಿಲ್ಲ, ಅವ್ರಿಗೆ ಬೇಕಾದ ಕಡೆ ಜೆ ಡಿ ಎಸ್ ನ ಬೆಲ್ಟ್ ಎಲ್ಲಿ ಸ್ಟ್ರಾಂಗ್ ಇದೆ ಅಲ್ಲಿ ಮಾತ್ರ ಕೆಲಸ ಮಾಡಿದ್ರು, ಹಾಗೆ ಹೀಗೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಬಿಟ್ರೆ Cp Yogeshwar ವಿರುದ್ಧವಾಗಿ ಅಂತಹ ಮಾತುಗಳು ಕೇಳಿ ಬರ್ತಾ ಇರ್ಲಿಲ್ಲ. Cp Yogeshwar ವಿರುದ್ಧವಾಗಿ ನೆಗೆಟಿವ್ ಇರ್ಲಿಲ್ಲ. Cp Yogeshwar ಕೆರೆ ತುಂಬಿಸಿದ್ರು, ನೀರ್ ತಂದ್ರು, ಭಗೀರಥ, ಆ ಕಾರಣಕ್ಕಾಗಿ ಬೆಂಗಳೂರಿಗೆ ಹೋಗ್ಬೇಕಾದಂತ ಯುವಕರು ಹಳ್ಳಿಲಿದ್ದಾರೆ, ಹಳ್ಳಿಯಲ್ಲೇ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಇಂತಹ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅಂದ್ರೆ Cp Yogeshwar ಅವರ ಸ್ವಂತ ವರ್ಚಸ್ಸು, ಸ್ವಂತ ಬಲ ಇದೆಲ್ಲವೂ ಕೂಡ Cp Yogeshwar ಕೈ ಹಿಡಿದ ಹಾಗೆ ಕಾಣಿಸ್ತಾ ಇದೆ. Cp Yogeshwar ಒಂದು ಪ್ರೆಸ್ ಮೀಟ್ ಮಾಡಿ ಸೋಲುವ ರೀತಿಯಲ್ಲಿ ಮಾತಾಡಿದ್ರಲ್ಲ, ಅದರಿಂದ ಏನೋ ಬೇರೆ ಇದ್ದಂಗೆ ಕಾಣಿಸ್ತಾ ಇದೆ. ಅದ್ಯಾಕೋ ಒಂದ್ ರೀತಿಯಲ್ಲಿ ನಾಟಕ ಅಂತ ಅನಿಸ್ತಾ ಇದೆ. Cp Yogeshwar siddaramaiah ನವರಿಗೆ ಒಂದು ವರದಿಯನ್ನ ಕೊಟ್ಟು ಬಿಟ್ಟಿದ್ರಂತೆ, ನಾನು ಇಪ್ಪತ್ತು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಕಾಣ್ತೀನಿ ಅಂತ ಹೇಳಿ ಹೆಚ್ಚು ಕಡಿಮೆ ಅದೇ ರೀತಿಯಾಗಿ ಗೆಲುವನ್ನ ಕಂಡಿದ್ದಾರೆ. ಒಟ್ಟಾರೆಯಾಗಿ ಗೆಲುವು ಸೋಲಿ ಕಾರಣ ಏನು ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಪುಟಗಟ್ಟೆ ವಿಶ್ಲೇಷಣೆ ಮಾಡಬಹುದು. ಈಗ ನಿಖಿಲ್ ಕುಮಾರಸ್ವಾಮಿ ಸೋತಾಗಿದೆ, Cp Yogeshwar ಗೆಲುವನ್ನ ಸಾಧಿಸಿ ಆಗಿದೆ. ಇದರ ಆಫ್ಟರ್ ಎಫೆಕ್ಟ್ ಏನು ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಮೊದಲೇ ಜೆಡಿಎಸ್ ಎಂತಹ ಪರಿಸ್ಥಿತಿಯಲ್ಲಿತ್ತು ನಮ್ಮ ರಾಜ್ಯದಲ್ಲಿ ಅಂದ್ರೆ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ. ಅಂದ್ರೆ ಆ ಪಕ್ಷವನ್ನ ಉಳಿಸಿಕೊಳ್ಳೋದಕ್ಕೆ ಬಹಳ ಕಷ್ಟಪಡುವಂತ ಪರಿಸ್ಥಿತಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಂತೂ ತೀರಾ ತೀರಾ ನೆಲಕಚ್ಚಿ ಹೋಗ್ಬಿಡ್ತು. ಅದಾದ ಬಳಿಕ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಳ್ತಾ ಇತ್ತು ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾದ ಬಳಿಕ. ಆದ್ರೆ ಯಾಕೋ ಜನಕ್ಕೆ ದೇವೇಗೌಡರ ಕುಟುಂಬದ ಬಗ್ಗೆ ಆಗ ಇತ್ತಲ್ಲ ಪ್ರೀತಿ, ಈಗ ಆ ಪರಿಯಾದಂತ ಪ್ರೀತಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅದರಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಕೇಸ್ ಇದೆಯಲ್ಲ, ಅದು ಜೆ ಡಿ ಎಸ್ ನಿಂದ ಒಂದು ವರ್ಗ ನಿಧಾನಕ್ಕೆ ದೂರ ಆಗೋದಿಕ್ಕೆ ಶುರುವಾದ ಹಾಗೆ ಕಾಣಿಸ್ತಾ ಇದೆ. ಹಾಗೆ ಕುಮಾರಸ್ವಾಮಿಯವರ ಇತ್ತೀಚಿನ ಸ್ಟೇಟ್ಮೆಂಟ್, ಆಗಾಗ ಬದಲಾಗುವಂತಹ ನಡೆ, ಆಗಾಗ ಬದಲಾಗುವಂತಹ ಸಿದ್ಧಾಂತ, ಅದು ಕೂಡ ಜನರನ್ನ ಬದಲಿಸಿದ ಹಾಗೆ ಕಾಣಿಸ್ತಾ ಇದೆ. ಈ ರಿಸಲ್ಟ್ ಜೆ ಡಿ ಎಸ್ಗೆ ಬಹಳ ದೊಡ್ಡ ಮಟ್ಟಿಗೆ ಹೊಡೆತ ಕೊಟ್ಟಿದೆ. ಬಿಜೆಪಿಗೆ ಯಾವುದೂ ಎಫೆಕ್ಟ್ ಆಗಿಲ್ಲ ಬಿಡಿ, ಇದೇನು ಬಿಜೆಪಿಗೆ Channapatna ದ ಹೇಳ್ಕೊಳ್ಳುವಂತ ಅಸ್ತಿತ್ವ ಏನು ಇರಲಿಲ್ಲ. ಬಿಜೆಪಿಗೆ Channapatna ಅಸ್ತಿತ್ವ ಬಂದಿದೆ Cp Yogeshwar ಮೂಲಕ, ಕಾಂಗ್ರೆಸ್ಸಿಗೆ ಅಸ್ತಿತ್ವ ಬಂದಿದೆ Cp Yogeshwar ಮೂಲಕ. ಅಲ್ಲಿ ಗಟ್ಟಿಯಾಗಿದ್ದಿದ್ದು ಜೆ ಡಿ ಎಸ್. ಆದ್ರೆ ಈಗ ಜೆ ಡಿ ಎಸ್ ನ ಭದ್ರಕೋಟೆನೇ ಜೆ ಡಿ ಎಸ್ ಕಳ್ಕೊಂಡು ಬಿಟ್ಟಿದೆ. ಇದು ಜೆ ಡಿ ಎಸ್ಗೆ ಬಹಳ ದೊಡ್ಡ ಮೈನಸ್ ಪಾಯಿಂಟ್ ಆಗುತ್ತೆ. ಇದು ಕುಮಾರಸ್ವಾಮಿ ಅವರಿಗೆ ತೀವ್ರ ಮುಖಭಂಗ, ತೀವ್ರ ಹಿನ್ನಡೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ರಾಮನಗರವನ್ನ ಕಳ್ಕೊಂಡಾಯ್ತು, Channapatna ವನ್ನು ಕೂಡ ಕಳ್ಕೊಂಡಾಯ್ತು. ಹೆಚ್ಚು ಕಡಿಮೆ ಆ ಭಾಗದಿಂದ ಜೆ ಡಿ ಎಸ್ ಇದೀಗ ಹೊರಗಡೆ ಬಂದಂತ ಪರಿಸ್ಥಿತಿ. ಕುಮಾರಸ್ವಾಮಿ ಮತ್ತೆ ಅಲ್ಲಿ ಪಕ್ಷವನ್ನ ಸುಭದ್ರಗೊಳಿಸೋದು ಬಹಳ ಬಹಳ ದೊಡ್ಡ ಕೆಲಸ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಬಲಿಪಶು ಮಾಡಿದ್ರು ಅಥವಾ ಬಕ್ರಾ ಮಾಡ್ದಂಗೆ ಕಾಣಿಸ್ತಾ ಇದೆ. ಕರ್ಕೊಂಡು ಹೋಗಿ ಮತ್ತೊಮ್ಮೆ ಇದೀಗ ಅವ್ರನ್ನ ಬಲಿ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಎರಡು ಚುನಾವಣೆಯ ಸೋಲನ್ನ ಕಂಡಿದ್ರು, ಇದೀಗ ಮೂರನೇ ಚುನಾವಣೆಯ ಸೋಲು, ಹ್ಯಾಟ್ರಿಕ್ ಸೋಲು, ದೇವೇಗೌಡರ ಕುಟುಂಬದ ಕುಡಿ ಹ್ಯಾಟ್ರಿಕ್ ಸೋಲಿದೆಯಲ್ಲ, ಇದನ್ನ ಅರಗಿಸ್ಕೊಳ್ಳೋದಿಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರಿಗೂ ಕೂಡ ಬಹಳ ಕಷ್ಟ ಆಗತ್ತೆ. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಮತ್ತೆ ರಾಜಕಾರಣದಲ್ಲಿ ಕಂಬ್ಯಾಕ್ ಮಾಡಬೇಕು, ಅಸ್ತಿತ್ವವನ್ನು ಕಂಡುಕೊಳ್ಬೇಕು ಅಂದ್ರೆ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಕಾಯಬೇಕು. ಆನಂತರವೂ ಏನಾಗುತ್ತೋ ಗೊತ್ತಿಲ್ಲ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿಯವರ ರಾಜಕೀಯ ಅಸ್ತಿತ್ವ ಇದೀಗ ಒಂದು ರೀತಿಯಲ್ಲಿ ಡೋಲಾಯಮಾನ ಪರಿಸ್ಥಿತಿ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾಂಗ್ರೆಸ್ಗೆ ಪ್ಲಸ್ ಏನು, siddaramaiah ಸ್ವಲ್ಪ ನಿರಾಳ ಆಗಿದೆ ಈ ಮೂರು ಬೈ ಎಲೆಕ್ಷನ್ ನ ರಿಸಲ್ಟ್, ಮೂರು ಕ್ಷೇತ್ರದ ರಿಸಲ್ಟ್. ಯಾಕಂದ್ರೆ ಮೂಡ ಹಗರಣ ಅದು ಇದು ಎಲ್ಲರನ್ನು ಕೂಡ ಹಿಂಡಿ ಹಿಪ್ಪೆ ಮಾಡಿಬಿಟ್ಟಿತ್ತು. siddaramaiah ಆಡಳಿತ ಹಾಗೆ ಹೀಗೆ ಅನ್ನುವಂಥ ಒಂದು ಸ್ಟಾಕ್ಗಳಲ್ಲೂ ಕೂಡ ಶುರುವಾಗಿತ್ತಲ್ಲ, ಸ್ವಲ್ಪ ನಿರಾಳ ಮಾಡಿದೆ. DK shivakumar ಅವರ ಬಲವನ್ನ ಇನ್ನಷ್ಟು ವೃದ್ಧಿಸಿದೆ. ಮುಂದಿನ ಮುಖ್ಯಮಂತ್ರಿ ಓಟದಲ್ಲಿ DK shivakumar ಇದ್ರಲ್ಲ, ಆ ಓಟದಲ್ಲಿ ಇನ್ನಷ್ಟು ಸ್ಟ್ರಾಂಗ್ ಆಗಿ ಓಡೋದಿಕ್ಕೆ DK shivakumar ಶುರು ಮಾಡ್ಕೊಳ್ತಾರೆ. ಒಟ್ಟಾರೆಯಾಗಿ ಇದು Channapatna ಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಸಂಡೂರು, ಸಂಡೂರು ಕ್ಲಿಯರ್, ಅಲ್ಲಿ ಯಾವುದೇ ಗೊಂದಲ ಇರಲಿಲ್ಲ. ಅಲ್ಲಿ ತುಕಾರಾಮ್ ಅವರ ಕುಟುಂಬ ನಿರಂತರವಾಗಿ ಗೆದ್ಕೊಂಡು ಬರ್ತಾ ಇದ್ದಿದ್ದು, ಇದೀಗ ಅವರದ್ದೇ ಕುಟುಂಬದ ಅನ್ನಪೂರ್ಣ ಮತ್ತೊಮ್ಮೆ ಗೆಲುವನ್ನು ಸಾಧಿಸಿದ್ದಾರೆ. ಬಂಗಾರು ಹನುಮಂತು ಟಫ್ ಫೈಟ್ ಅನ್ನ ಕೊಟ್ಟಿದ್ದಾರೆ. ಟಫ್ ಫೈಟ್ ಕೊಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅಲ್ಲಿ ಜನಾರ್ದನ್ ರೆಡ್ಡಿ ಅಖಾಡಕ್ಕೆ ಇಳಿದು ಬಿಟ್ಟಿದ್ರು, ತನು ಮನ ಧನ ಎಲ್ಲವನ್ನೂ ಕೂಡ ಅರ್ಪಿಸಿದ್ರು. ಜೊತೆಗೆ ಯಡಿಯೂರಪ್ಪ, ವಿಜಯೇಂದ್ರ ಇವರೆಲ್ಲರೂ ಕೂಡ ಮತ್ತೆ ಮತ್ತೆ ಹೋಗಿ ಪ್ರಚಾರವನ್ನ ಮಾಡಿದ್ರು. ಇದೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಸಂಡೂರಲ್ಲಿ ಬಂಗಾರು ಹನುಮಂತಿಗೆ ಪ್ಲಸ್ ಆಯ್ತು. ಆದ್ರೆ ಗೆಲುವಿನ ದಡವನ್ನ ಸೇರೋದಿಕ್ಕೆ ಸಂಡೂರಿನಲ್ಲಿ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ಸಂಡೂರಿನ ತೀರಾ ವಿಶ್ಲೇಷಣೆಯ ಅವಶ್ಯಕತೆ ಇಲ್ಲ. ಆದ್ರೆ ಬಹಳ ಶಾಕಿಂಗ್ ಅಂದ್ರೆ ಅದು ಶಿಗ್ಗಾವಿ. ಅಲ್ಲಿ ಬಸವರಾಜ ಬೊಮ್ಮಾಯಿ ಪ್ರಬಲವಾಗಿ ತಮ್ಮ ಕೋಟೆಯನ್ನ ಕಟ್ಕೊಂಡು ಬಿಟ್ಟಿದ್ರು, ನಿರಂತರವಾಗಿ ಗೆಲುವನ್ನ ಸಾಧಿಸ್ಕೊಂಡು ಬರ್ತಾ ಇದ್ರು. ಯಾಕೋ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನೇ ಮಾಡಿದ್ದೇ ಹಿನ್ನಡೆ ಆಯ್ತು ಅಂತ ಕಾಣುತ್ತೆ. ಯಾಕಂದ್ರೆ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರವನ್ನ ಇದೀಗ ಬಸವರಾಜ ಬೊಮ್ಮಾಯಿ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಮಾಜಿ ಮುಖ್ಯಮಂತ್ರಿಗಳ ಮಗನೇ ಇದೀಗ ಅಲ್ಲಿ ಸೋಲನ್ನ ಕಂಡಿದ್ದಾರೆ. ಅಲ್ಲೂ ಕೂಡ ಅಷ್ಟೇ ಮುಸ್ಲಿಂ ಮತಗಳ ಒಗ್ಗಟ್ಟು, ಮುಸ್ಲಿಂ ಮತಗಳ ಕ್ರೋಢೀಕರಣ ಇದೆಯಲ್ಲ, ಇದು ಇದೀಗ ಕಾಂಗ್ರೆಸ್ಗೆ ಪ್ಲಸ್ ಆಗ್ಬಿಟ್ಟಿದೆ. ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ಈ ಅಂತರದಲ್ಲಿ ಯಾಸಿರ್ ಅಹಮದ್ ಗೆಲುವನ್ನ ಸಾಧಿಸಬಹುದು ಅಂತ ಹೇಳಿ.
ಜೊತೆ ಖಾದ್ರಿ ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಟಿಕೆಟ್ ಸಿಗದಿದ್ದಕ್ಕೊಂದಷ್ಟು ಹೈಡ್ರಾಮಾ ಅಂತದೆಲ್ಲವೂ ಕೂಡ ನಡೆದಿತ್ತು. ಆದ್ರೆ ಯಾಸಿರ್ಗೆ ಇದ್ಯಾವುದೂ ಕೂಡ ಮೈನಸ್ ಆಗಲೇ ಇಲ್ಲ. ಆರಾಮಾಗಿ ಯಾಸಿರ್ ಅಹಮದ್ ಗೆಲುವನ್ನ ಸಾಧಿಸಿದ್ರು. ಬಸವರಾಜ ಬೊಮ್ಮಾಯಿ ಅವರಿಗೆ ಬಹಳ ವಿಚಾರಗಳು ಮೈನಸ್ ಆಗಿದೆ. ಒಂದು ಮಾಜಿ ಮುಖ್ಯಮಂತ್ರಿಗಳ ಸಿಡಿ ಸಿಡಿ ಅಂತ ಚರ್ಚೆ ಆಗ್ತಿತ್ತಲ್ಲ, ಇದು ಸ್ವಲ್ಪ ಮಟ್ಟಿಗೆ ಜನರ ತಲೆಯಲ್ಲಿ ಕೂರ್ತು ಅಂತ ಕಾಣುತ್ತೆ. ಮತ್ತೊಂದು ಸಹಜವಾಗಿ ಆಡಳಿತ ಪಕ್ಷ, ಗ್ಯಾರಂಟಿ ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಕೈ ಹಿಡಿದಿದೆ, ಯಾಸಿರ್ ಅಹಮದ್ರನ್ನ ದಡಕ್ಕೆ ಸೇರಿಸಿದೆ. ಇದು ಕಾಂಗ್ರೆಸ್ಗೆ ಭರ್ಜರಿ ಗೆಲುವಾದ್ರೆ ಬಿಜೆಪಿ ಮತ್ತು ಜೆಡಿಎಸ್ಗೆ ತೀವ್ರ ಮುಖಭಂಗ ನಮ್ಮ ರಾಜ್ಯದಲ್ಲಿ. ಇನ್ನು ಕಾಂಗ್ರೆಸ್ ನೂರ ಮೂವತ್ತೈದಿತ್ತು, ಇದೀಗ ಅವರ ಸ್ಥಾನಗಳ ಸಂಖ್ಯೆ ನೂರ ಮೂವತ್ತ ಏಳಕ್ಕೆ ಜಂಪ್ ಆಗಿದೆ. ಮುಂದುಗಡೆ ಏನಷ್ಟೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.